ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಬಿಟ್ಟೋದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಶಾರದಾ ತಂದಿರೋ ಇಡ್ಲಿ ಎಲ್ಲ ಖಾಲಿಯಾಗಿರೋದನ್ನು ನೋಡಿ ಸಿದ್ದು ಹೇಳ್ತಾ ಇರ್ತಾನೆ, ತಂದಿರೋ ಇಡ್ಲಿ ಎಲ್ಲ ಖಾಲಿಯಾಗಿದೆ, ಆದರೂ ಮೆಚ್ಚಬೇಕು, ನಿಮ್ಮ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ನ ಮೆಚ್ಚಲೇಬೇಕು ಶಾರದವ್ರೆ ಅಂತ ಅನ್ಬೇಕಾದ್ರೆ, ನಂದೇನಿದೆ ಸರ್, ಎಲ್ಲ ದೇವ್ರಿಚ್ಛೆ, ಅವ್ರು ಹೇಗೆ ಆಡಿಸ್ತಾರೋ ಹಾಗೆ ನಾವು ಹಾಡ್ತೀವಿ ಅಷ್ಟೇ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ದೀಪು ಓಡೋಡಿ ಬರ್ತಾಳೆ. ಅಪ್ಪ ಅಪ್ಪ ಅಂತ ಬಂದಾಗ, ಯಾಕಂತ ರೆಸ್ಟ್ ಮಾಡಬೇಕು, ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಅಂದಾಗ, ಮನೇಲೇ ಇದ್ದು ಬೋರ್ ಆಗ್ತಿದೆ ಅಪ್ಪ, ಅದಕ್ಕೋಸ್ಕರನೇ ಬಂದೆ, ನೀವು ಇಲ್ಲಿದ್ದೀರಾ ಅಂತ ಅಜ್ಜಿ ಹೇಳಿದ್ರು, ಅದಕ್ಕೆ ನಾನು ಓಡೋಡಿ ಬಂದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನಿನಗೋಸ್ಕರ ಇಡ್ಲಿನೇ ಎತ್ತಿಟ್ಟಿದ್ದೀನಿ ಬಾಕಂದ ತಿನ್ನು ಅಂತ ಕರಿತಾ ಇರಬೇಕಾದ್ರೆ ಕೈಲಿ ಫೋನ್ ನೋಡ್ತಾನೆ. ಇದಕ್ಕಂದ ಫೋನ್ ಇಟ್ಕೊಂಡು ಹಿಂಗೆ ಓಡಾಡ್ತಿದ್ಯಾ ಅಂತ ಅಂದಾಗ, ಅಪ್ಪ ಈ ಫೋನ್ ಆನ್ ಆಗಿದೆ, ಆದರೆ ಪಾಸ್ವರ್ಡ್ ನಮಗೆ ಗೊತ್ತಾಗ್ತಿಲ್ಲ, ಏನು ಮಾಡಿದರೂ ಓಪನ್ ಆಗ್ತಿಲ್ಲ ಅಪ್ಪ, ಒಂದೇ ಒಂದು ಸಲ ಗೇಮ್ ಆಡ್ಕೊಡ್ತೀನಿ, ಪ್ಲೀಸ್ ಓಪನ್ ಮಾಡಿಕೊಡು ಅಪ್ಪ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ, ಹಾಗೆಲ್ಲ ಯೂಸ್ ಮಾಡಬಾರ್ದು, ಇದನ್ನು ನಾವು ಯಾರ್ದಂತ ಕೇಳಿ ಅವರಿಗೆ ಕೊಡಬೇಕು, ಅದಕ್ಕೋಸ್ಕರ ಈ ಫೋನ್ನ ನಾನು ತೊಗೊಂಡು ಚಾರ್ಜ್ ಹಾಕಿದ್ದು ಪುಟಾಣಿ, ಹಂಗೆಲ್ಲ ಕೇಳಬಾರ್ದು ಅಂತ ಅಂದಾಗ ಈ ಕಡೆ ಶಾರದನು ಸಹ ಬೈತಾ ಇರ್ತಾಳೆ, ನಿಂದು ಫೋನ್ ನೋಡೋ ವಯಸ್ಸಲ್ಲ, ಮೊದಲು ಓದು, ಆಮೇಲೆ ನೀನು ದೊಡ್ಡೋಳಾದಾಗ ನಾನೇ ಒಂದು ಫೋನ್ ಕೊಡಿಸ್ತೀನಿ ಅಂತ ಬೈತಿರ್ಬೇಕಾದ್ರೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಬಿಡ್ರಿ ಶಾರದವರೇ, ಒಂದೇ ಒಂದು ಸಲ ಅಲ್ವಾ ನನ್ನ ಮಗಳು ಒಂದೇ ಒಂದು ಸಲ ಗೇಮ್ ಮಾಡಿ ಕೊಡ್ತಾಳೆ ಅಲ್ವಾ ಪುಟಾಣಿ ಅಂತ ಅಂದಾಗ ಹ್ಞೂ ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಓ ಸರಿ ಹೋಯ್ತು, ಇಬ್ಬರು ಸರಿ ಇದ್ದೀರಾ, ನೀವು ಹಿಂಗೆ ಅವಳನಿಗೆ ಎಲ್ಲ ಕೇಳಿದೆಲ್ಲ ಕೊಡ್ಸೋದಕ್ಕೆ ಅವಳು ಈ ರೀತಿ ಆಡ್ತಾ ಇರೋದು ಅಂತ ಶಾರದಾ ಬೈತಾ ಇರ್ತಾಳೆ. ಹಾಗೇ ನನ್ನ ಕಡೆ ದಶರಥ ಒಬ್ಬನೇ ಯೋಚನೆ ಮಾಡ್ತಾ ಇರ್ತಾನೆ, ಇಷ್ಟು ದಿನ ಆದರೂ ಸಹ ಮಾಯಾ ಸುಳಿವು ಸ್ವಲ್ಪನೂ ಸಿಕ್ಕಿಲ್ಲ, ಹಾಗೆ ನನ್ನ ಮಗಳು ಸುಳಿವು ಸಹ ಸಿಕ್ಕಿಲ್ಲ, ಪಾಪ ನನ್ನ ಮಗಳು ಎಲ್ಲಿದ್ದಳೋ ಎಲ್ಲಿ ಕಷ್ಟಪಡ್ತಿದ್ದಾಳೋ ನನಗಂತೂ ಗೊತ್ತಿಲ್ಲ, ಮುಂದೊಂದು ದಿನ ಇಲ್ಲಿಗೆ ಬಂದರೆ ಅವಳನ್ನ ತುಂಬ ಚೆನ್ನಾಗಿ ನಾನು ರಾಣಿ ಥರ ನೋಡ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಡೈನಿಂಗ್ ಟೇಬಲಲ್ಲಿ ತುಂಬ ಖುಷಿಯಿಂದ ಕುತ್ಕೊಂಡು ಕಾಫಿ ಕುಡಿತಿರ್ಬೇಕಾದ್ರೆ ಅಲ್ಲಿಗೆ ತುಂಬ ಕೋಪ ಮಾಡಿಕೊಂಡು ಜ್ಯೋತಿಕಾ ಬರ್ತಾಳೆ. ನೋಡಿದ್ರಾ ಗ್ರಾನಿ, ಡ್ಯಾಡ್ ನನ್ನ ಇಷ್ಟು ವರ್ಷ ಬೆಳೆಸಿದ್ರು ಸಹ ಇವಾಗ ನಾನು ಏನೇ ಕೆಲಸ ಮಾಡೋಕ್ಕೆ ಬಂದರೂ ಅಡ್ಡಿ ಬರ್ತಾ ಇದ್ದಾರೆ, ಅವರಿಗೆ ನಾನು ಇಷ್ಟು ವರ್ಷದ ಬೆಳೆಸಿದ ಮಗಳ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ, ಆ ರೀತಿ ಹಾಡ್ತಾ ಇದ್ದಾರೆ ಅಂತ ಕೂಗಾಡ್ತಾ ಇರ್ತಾಳೆ. ಹಾಗೆ ಕಣ್ಮುಂದೆ ನನ್ನನ್ನು ಬಿಟ್ಬಿಟ್ಟು ಎಲ್ಲೋ ಇರೋ ಮಗಳ ಬಗ್ಗೆ ಯೋಚನೆ ಮಾಡ್ತಿದ್ದಾರಲ್ಲ, ಆಫ್ಟರ್ ಆಲ್ ಟ್ವೆಂಟಿ ಫೈವ್ ಲ್ಯಾಕ್ನ ತೊಗೊಂಡಿದ್ದಕ್ಕೆ ಈ ರೀತಿ ನನ್ನನ್ನು ಬೈತಾ ಇದ್ದಾರಲ್ಲ, ಖಂಡಿತ ಈ ಆಸ್ತಿ ಎಲ್ಲನೂ ನನಗೆ ಕೊಡ್ತಾರ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ನೋ ಗ್ರಾನಿ, ಖಂಡಿತ ಇವರು ಆಸ್ತಿ ಎಲ್ಲ ನನಗೆ ಕೊಡಲ್ಲ, ಏನಾದರೂ ಮಾಡಿ ಡ್ಯಾಡ್ ಬಾಯ್ನ ಮುಚ್ಚಲೇಬೇಕು, ಏನಾದರೂ ಮಾಡಿ ಅಂತ ಅನ್ಬೇಕಾದ್ರೆ ಅದು ಅಷ್ಟು ಸುಲಭ ಅಲ್ಲ ಗೋಲ್ಡಿ, ಮಾಯ ವಿಷಯದಲ್ಲಿ ನಾವು ದೊಡ್ಡ ತಪ್ಪು ಮಾಡಿದ್ದೀವಿ, ಮತ್ತೆ ಏನಾದರೂ ತಪ್ಪು ಮಾಡೋಕ್ಕೋದ್ರೆ ಖಂಡಿತ ನಾವು ಜೀವನದಲ್ಲಿ ಮೇಲೆ ಬರಲ್ಲ, ಆ ರೀತಿ ಆಗಿಬಿಡುತ್ತೆ, ಹುಷಾರಾಗಿ ಹೆಜ್ಜೆ ಇಡಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಕಡೆ ದಶರಥ ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಪಕ್ರ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾನೆ. ಈ ಹಿಂದೆ ಈ ವಿಷಯಗಳ ಹಿಂದೆ ಯಾರೋ ಒಬ್ರು ಇದ್ದಾರೆ ಸರ್ ನಿಮ್ಮ ಮನೇಲಿ, ಅದು ಬೇರೆ ಯಾರೂ ಅಲ್ಲ, ಪಾರಿಜಾತ ಆಂಟಿ ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡ್ಕೋತಿರ್ಬೇಕಾದ್ರೆ ಅವನಿಗೆ ಸ್ವಲ್ಪ ಕೆಮ್ಮು ಬರ್ತಾ ಇರುತ್ತೆ. ನೀರು ನೀರು ತಂದ್ಬಿಟ್ಟು ನೀರೊಳಗಡೆ ಇದೆ ತಗೊಬರೋಕ್ಕೆ ಅಂತ ಬರ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನನಗೆ ಯಾಕೋ ಡೌಟ್ ಬರ್ತಿದ್ದೆ ಗ್ರಾನಿ, ಏನು ಗೊತ್ತಾ, ತನ್ನ ಸ್ವಂತ ಮಗಳು ಶಾರದಾ ಅನ್ನೋ ವಿಷಯ ಏನಾದರೂ ಡ್ಯಾಡ್ಗೆ ಗೊತ್ತಾಗಿರ್ಬೋದಾ ಅಂತ ಹೇಳಿದಾಗ ಪಾರಿಜಾತನಿಗೆ ಸಿಕ್ಕಾಪಟ್ಟೆ ಶಾಕ್ ಆಗ್ತಾ ಇರುತ್ತೆ. ಅದಕ್ಕೇನಾದರೂ ಡ್ಯಾಡ್ ಈ ರೀತಿ ಬಿಹೇವ್ ಮಾಡ್ತಿದ್ದಾರಾ ಅಂತ ಮಾತಾಡ್ತಿರ್ಬೇಕಾದ್ರೆ ಹಿಂತಿರುಗಿ ನೋಡಿದ್ರೆ ಅಲ್ಲೇ ದಶರಥ ನಿಂತಿರ್ತಾನೆ. ದಶರಥ ನೋಡಿ ಇಬ್ಬರು ಶಾಕ್ ಆಗಿ ನಿಂತಿದ್ದಾಗ ದಶರಥ ಕೆಮ್ಮು ಬರ್ತಿದೆ ಅಂತ ನೀರು ತೊಗೊಳಕ್ಕಿಂತ ಬರ್ತಾ ಇರ್ತಾನೆ. ಏನು ಜೋ, ಏನೋ ಸತ್ಯದ ಬಗ್ಗೆ ಮಾತಾಡ್ತಿದ್ದೆ ಅಂತ ಅಂದಾಗ ಅವಳಿಗೆ ಮತ್ತಷ್ಟು ಶಾಕ್ ಮೇಲೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನವೀನ್ ಇನ್ನೊಂದು ಕಡೆ ಟೆನ್ಷನ್ ಮಾಡ್ಕೊಂಡು ಓಡೋಡಿ ಬರ್ತಾ ಇರ್ತಾನೆ. ಛೇ, ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರಲಿಲ್ಲ, ಆ ಮುತ್ತಿಗೆ ಬಂದು ಎಲ್ಲ ಹಾಳು ಮಾಡಿದ್ಲು ಅಂತ ಬೈಕೊಂಡು ಬರ್ತಾ ಇರಬೇಕಾದ್ರೆ ಸಡನ್ನಾಗಿ ಮಂಗಳಮ್ಮನ ಮನೆ ಇರೋ ಬಕೆಟಲ್ಲಿರೋ ನೀರನ್ನ ಉಂಡಿಸ್ಬಿಡ್ತಾನೆ. ನೀರು ಚೆಲ್ಲಿದ ತಕ್ಷಣ ಅವಳು ಬಿಟ್ಟಿರೋ ರಂಗೋಲಿ ಎಲ್ಲ ಹಾಳಾಗ್ತಿರ್ಬೇಕಾದ್ರೆ, ಅಯ್ಯೋ ದೇವ್ರೆ, ಇಲ್ಲಿರೋ ಜನಗಳು ಏನಾದರೂ ನೀರು ಚೆಲ್ಲಿರೋದನ್ನು ನೋಡಿದರೆ ನನ್ನ ಕೈಲೇ ರಂಗೋಲಿ ಹಾಕಿಸ್ಬಿಡ್ತಾರೆ, ಇಲ್ಲಿಂದ ಎಸ್ಕೇಪ್ ಆಗೋಣ ಅಂತ ನವೀನ ಓಡೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಮಂಗಳಮ್ಮ ಹೊರಗಡೆ ಬಂದು ನೋಡಿದಾಗ ರಂಗೋಲಿ ಎಲ್ಲ ಹಾಳಾಗಿರೋದನ್ನ ನೋಡಿ ಬಾಯಿ ಬಡ್ಕತ್ತಾ ಇರ್ತಾಳೆ. ಅಯ್ಯೋ, ಅವ್ನ ಬಾಯಿ ಮಣ್ಣಾಕ ಯಾವನ್ ಈ ರೀತಿ ಮಾಡಿದ್ದು, ಅವ್ನ ಕೈ ಸೇದೋದಾಗ ಕಾಲು ಸೇದೋದಾಗ ಅಂತ ಬೈತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಪಕ್ಕದ ಮನೆಯಿಂದ ಬರ್ತಾಳೆ. ಯಾಕೆ ಮಂಗಳಮ್ಮ ಅಂದಾಗ, ನೋಡೆ ರಂಗೋಲಿ ಹಾಕಿದ್ದೆ ಎಲ್ಲ ಹಾಳಾಗಿದೆ ಅಂತ ಅಂದಾಗ, ಆ ಪ್ಲಂಬರ್ ಹುಡುಗ ಇದ್ನಲ್ಲ ಅವನೇ ಕಣೆ ಇಲ್ಲಿ ಓಡೋಗ್ತಾ ಇದ್ದು, ನಾನು ನೋಡಿದೆ ಬಾ ಇಲ್ಲೇ ಎಲ್ಲೋ ಇದ್ದಾನೆ ಹುಡ್ಕೋಣ ಅಂತ ಅವರಿಬ್ಬರು ಅವನನ್ನು ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗೆ ಮತ್ತೆ ನವೀನ ಓಡೋಡಿ ಪಾಲಾಕ್ಷನ ಹತ್ರ ಬಂದಾಗ ಯಾಕೋ ಹಿಂಗೆ ಬರ್ತಿದ್ಯಾ ಅಂತ ಅಂದಾಗ, ಆ ಮಾಯ ಫೋನ್ ಆನ್ ಆಗಿದೆ ಅಂತ ಅಂದಾಗ ಪಾಲಾಕ್ಷನಿಗೂ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಿದ್ಯಾ, ಫೋನ್ ಕಿತ್ಕೊಬರ್ಬೇಕಲ್ವ ಅಂತ ಅಂದಾಗ, ಅಪ್ಪ ಹೇಗೋ ನಾನು ಆ ದೀಪಕೈಯಿಂದ ಕಿತ್ಕೊಂಡಿದ್ದೆ, ಅಷ್ಟೊತ್ತಿಗೆ ಆ ಗಯ್ಯಾಳಿ ಅನಸೂಯೆ ಇದ್ದಾಳಲ್ಲ ಅವ್ರ ಮನೇಲಿ ಆ ಯಮ್ಮನ್ನ ಬಾಯಿ ನೋಡಿದೆ ಅಲ್ವಾ, ನಾವು ಲಕ್ಷ್ಮೀಪುರಕ್ಕೆ ಹೋದಾಗ ಆ ಯಮ್ಮ ಹೆಂಗೆ ನಮ್ಮನ್ನು ಜೋರು ಮಾಡಿ ಕಳಿಸಿದ್ಲಲ್ವಾ, ಅಂದಮೇಲೆ ಇಲ್ಲಿ ಸುಮ್ಮನೆ ಬಿಡ್ತಿಲ್ಲ, ಜನನೆಲ್ಲ ಕರೆದು ನನಗೆ ಒಂದೆರಡು ಒದೆ ಕೊಡ್ಸಾಳೆ, ಅದಕ್ಕೋಸ್ಕರ ಎದ್ರುಕೊಂಡು ಬಂದೆ ಅಂತ ಅಂದಾಗ, ಏನೇ ಆಗಲಿ ಎಷ್ಟೇ ಹೊತ್ತಾಗಲಿ ಆ ಫೋನ ನಾವು ತಗೊಂಡು ಹೋಗಲೇಬೇಕು ನವೀನ, ಬಾ ಅವ್ರ ಮನೆ ಮುಂದೆ ಕೆಲಸ ಮಾಡೋರಂಗೆ ಅಲ್ಲೇ ನಾವು ಒಂದು ಚಾಕಣೆ ಹೆಂಗೂ ಶಾರದಾ ಸಿದ್ದು ಇಲ್ವಲ್ಲ ಅಂತ ಹೋಗ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಸಂಜೆ ಮತ್ತು ಆ ಕುಡ್ಕ ಇಬ್ಬರು ಸಹ ಏ ಪ್ಲಂಬರ್ಸ್ ನಿಂತ್ಕೊಳ್ಳಿ ಅಂತ ಬಂದೇ ಬಿಡ್ತಾರೆ. ಅಲ್ಲ ಕಣಪ್ಪ ಪ್ಲಂಬರು, ಎಲ್ಲಿಗೆ ಹೋಗ್ತಿದ್ಯಾ, ಅಲ್ಲಿ ಪೈಪೆಲ್ಲ ಲೀಕಾಗಿ ಸೋರ್ತಾ ಇದೆ ಅಂದ್ಬಿಟ್ಟು ಸರಿ ಮಾಡೋದ್ಬಿಟ್ಟು ಎಲ್ಲಿಗೆ ಹೋಗಿದ್ಯಾ, ನಿಮ್ಮ ಗ್ರ್ಯಾಂಡ್ ಫಾದರ್ ಬಂದು ಸರಿ ಮಾಡ್ತಾರಾ ಅಂತ ಕುಡ್ಕ ಬೈತಿರ್ಬೇಕಾದ್ರೆ ನನಗೆ ಸ್ವಲ್ಪ ಕೆಲಸ ಇದೆ ನನ್ನ ಮಗ ಮಾಡ್ತಾನೆ ಅಂತ ಪಾಲಾಕ್ಷ ತಪ್ಪಿಸ್ಕೊಳ್ಳೋಕ್ಕಿಂತ ಹೋಗ್ತಾ ಇರಬೇಕಾದ್ರೆ ಕೈ ಹಿಡಿದು ಎಳ್ಕೊಂಡು ಬಿಗಿಯಾಗಿ ಹಿಡ್ಕೊತಾನೆ. ನಮಗೆ ಅದೆಲ್ಲ ಗೊತ್ತಿಲ್ಲ, ನಮ್ಮ ಓನರ್ ಮೊದಲೇ ಜುಪ್ಪಣ ನನ್ನ ಮಗ ಅಲ್ವಾ ಸಂಶಯ ಅವರೇ, ಇವಾಗ ಸಿಕ್ಕಿದ್ಬಿಟ್ಟಿದ್ದಾರೆ ಇವ್ರ ಕೂಟೆ, ಸರಿಯಾಗಿ ನಾವು ಕೆಲಸ ಮಾಡಿಸ್ಕೊಳ್ಳೇಬೇಕು ಅಂತ ಪಾಲಾಕ್ಷನ ಎಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಮತ್ತೆ ಊರಿನ ಯಜಮಾನ ಇನ್ನೊಬ್ಬ ಬರ್ತಾನೆ. ಅಲ್ಲಿರೋ ಪೈಪೆಲ್ಲ ತಂದು ಸಡನ್ನಾಗಿ ಎಸ್ದಾಗ ಏನ್ರಿ ಮಾಡ್ತಿದ್ದಾರೆ ಯಜಮಾನ್ರೆ ಅಂತ ನವೀನ ಕೇಳ್ತಾ ಇರಬೇಕಾದ್ರೆ ಇದೇನು ಅಂತ ಅಂದಾಗ ಪೈಪು ಕಸಕ್ಕೆ ಎಸಿಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಕಸಕ್ಕೆ ಎಸೆದ್ಬಿಟ್ಟು ನಮ್ಮನೆ ಮುಂದೆ ಹಾಕಿದ್ರಲ್ಲ, ಇದರಿಂದ ರೋಗ ರುಜಿನಗಳು ಎಷ್ಟು ಬರ್ತವೆ ನಿಮಗೆ ಗೊತ್ತಾ? ಈ ಪೈಪಲ್ಲಿ ನೀರು ತುಂಬಿಕೊಂಡು ಸೊಳ್ಳೆ ಜಾಸ್ತಿ ಆಗುತ್ತೆ, ಸೊಳ್ಳೆಯಿಂದ ಡೆಂಗ್ಯೂ ಮಲೇರಿಯಾ ಎಲ್ಲ ಜಾಸ್ತಿ ಆಗುತ್ತೆ. ನಾವು ಭಾರತದ ಪ್ರಜೆಗಳು ನಮ್ಮ ನಮ್ಮ ಮನೇಲಿ ನಾವು ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂತ ಅಂದರೆ ದೇಶನೇ ಯಾವ ರೀತಿ ಕ್ಲೀನಾಗಿ ಇಟ್ಕೋತೀವಿ ಅಂತ ಬೈತಾ ಇದ್ರೆ ಇವ್ರಿಗೆಲ್ಲರಿಗೂ ಸಹ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಆ ಕುಡ್ಕ ಯಜಮಾನನ ಬೈತಾ ಇರ್ತಾನೆ. ಅಯ್ಯೋ ನಿಮ್ಮ ಭಾಷಣ ಕೇಳಿ ಕೇಳಿ ನನ್ನ ಕಿವಿಲಿ ರಕ್ತ ಬರ್ತಿದೆ, ಸಾಕು ಬಾಯಿ ಮುಚ್ಚಿ ಅಂತ ಅನ್ಬೇಕಾದ್ರೆ ಏನೋ ಮುಚ್ಚುತ್ತಾರೆ, ನಿನಗೆ ಗೊತ್ತಾಗಲ್ವೇನೋ, ನೀನು ಸ್ವಲ್ಪನೂ ಕ್ಲೀನ್ ಇಲ್ಲ ಅಂತ ಮತ್ತೆ ಯಜಮಾನ ಬೈತಿರ್ಬೇಕಾದ್ರೆ ಪಾಲಾಕ್ಷ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೆಲಸ ಮಾಡಬೇಕಾದ್ರೆ ಇದೆಲ್ಲ ಸ್ವಲ್ಪ ಆಗುತ್ತಲ್ವಾ, ಏನೂ ಆಗಲ್ಲ ಅಂತ ಅಂದಾಗ ನಿಮ್ಗೇನ್ರಿ ಗೊತ್ತು ಕ್ಲೀನ್ ಬಗ್ಗೆ ಅಂತ ಮತ್ತೆ ಯಜಮಾನ ಬೈಯಕ್ಕೆ ಶುರು ಮಾಡ್ತಾನೆ. ಹಾಗೆ ನವೀನಗೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಇದನ್ನ ನೀನೇ ಕ್ಲೀನ್ ಮಾಡು ಅಂತ ಅಂದಾಗ ಅಲ್ಲಿ ಬಿದ್ದಿರೋ ಪೈಪೆಲ್ಲ ತಗೊಳಕ್ಕೆ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮಂಗಳ ಇರೋಬರೋ ಜನನೆಲ್ಲ ಕರ್ಕೊಬಂದು ಅವ್ನ ಕೈನ ಹಿಡ್ಕೊಂಡಾಗ ಯಾಕೆ ಏನಾಯಿತು ಅಂತ ಅಂದಾಗ, ನಿನಗೇನು ಕಣ್ ಕಾಣಕ್ಕಲ್ವಾ ನಿಮ್ಮಿಬ್ಬರಿಗೂ, ಅಲ್ಲ ನಾನು ಅಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದೀನಲ್ಲ ಅಲ್ಲಿ ನೀರು ಹಾಕಿ ಬಂದಿದ್ದೀರಲ್ಲ ಅಂತ ಅನ್ಬೇಕಾದ್ರೆ ಸಾರಿ ಆಂಟಿ ಗೊತ್ತಿದ್ದಲೇ ಆಯಿತು ಅಂತ ನವೀನ ಹೇಳ್ತಿರ್ಬೇಕಾದ್ರೆ ಯಾರೋ ಆಂಟಿ, ಈಗಿನ ಕಾಲದ ಮಕ್ಕಳಿಗೆ ಆಂಟಿಯಿಂದ ಕರೆದಂದ್ಬಿಟ್ರೆ ಏನು ಗೊತ್ತಿಲ್ಲ, ಈ ಕಡೆ ಕಣ್ಣೆಲ್ಲನೂ ಸಹ ನೆಲದ ಮೇಲೆ ಬಿಟ್ಕೊಂಡು ಬರ್ತಾ ಇರಲ್ಲ, ನೆತ್ತಿ ಮೇಲೆ ಬಿಟ್ಕೊಂಡು ಬರ್ತಾ ಇರ್ತಾರೆ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ನವೀನ, ಸಾರಿ ಅಕ್ಕ ನಾನು ನೋಡಲಿಲ್ಲ ಅಂತಂದಾಗ ನೋಡ್ದಲೇ ಬಂದಿದ್ದಕ್ಕೆ ನಾನು ಸುಮ್ಮನೆ ಬಿಟ್ಟಿದ್ದೀನಿ ಅಲ್ಲ, ಬೆಳಗ್ಗೆದ್ದು ಗಂಡ ಮತ್ತು ಮಕ್ಕಳು ಕೊಟ್ಟು ಬೈಸ್ಕೊಂಡು ಜಗಳ ಆಡ್ಕೊಂಡು ಅಷ್ಟು ನೀಟಾಗಿ ರಂಗೋಲಿ ಬಿಟ್ಟಿದ್ದನ್ನು ನೀವು ಹಾಳು ಮಾಡಿ ಬಂದಿದ್ದೀರಲ್ಲ ಅಂತ ಬೈತಿರ್ಬೇಕಾದ್ರೆ ಪಾಲಾಕ್ಷ, ನೋಡಿ ಅಮ್ಮ ಕ್ಷಮಿಸಿ, ನಾವು ಇದನ್ನು ಕಸನೆಲ್ಲ ಆಚೆ ಎಸ್ದು ಬಂದ್ಬಿಟ್ಟು ನಾವೇ ರಂಗೋಲಿನ ಬಿಟ್ಕೊಡ್ತೀವಿ ಅಂತ ಕಸ ತಗೊಂಡು ಹೋಗ್ತಾ ಇರಬೇಕಾದ್ರೆ ಈ ಕುಡ್ಕ ನಗಾಡ್ಕೊಂಡು ಮಂಗಳಮ್ಮನ ಹತ್ರ ಬರ್ತಾನೆ. ಏನಮ್ಮ ಮಂಗಳಮ್ಮ, ನಿನ್ನ ಸುಂದರವಾದ ರಂಗೋಲಿನ ಇವರು ಹಾಳು ಮಾಡಿದಾರಾ? If you don't mind ನಾನು ರಂಗೋಲಿ ಬಿಡ್ಲಾ, ಚುಕ್ಕಿ ರಂಗೋಲಿ ಬಿಡ್ಲಾ ಅಂತ ಅಂದಾಗ ಹೆಂಗೈತೆ ನಿನ್ನ ಮೈಗೆ ಕೆರ ಕಿತ್ತೋಗೋವರೆಗೂ ಹೊಡಿತೀನಿ ಅಂತ ಮಂಗಳಮ್ಮ ಬೈತಾ ಇದ್ರೆ, ಕೆರ ಕಿತ್ತೋದ್ರೆ ಬರಿಗಾಲಲ್ಲಿ ನಡಿಬೇಕಾಗುತ್ತೆ, ಸನ್ನಿ ಬೇರೆ ತುಂಬ ಸುಡ್ತಾ ಇದ್ದಾನೆ, ನಿನ್ನ ಕಾಲು ಸುಟ್ಟೋಗುತ್ತೆ ಅಂತ ಟೀಸ್ ಮಾಡ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಮನೇಲಿ ದಶರಥ ಕೇಳ್ತಾ ಇರ್ತಾನೆ, ಏನೋ ಶಾರದಾ ಸತ್ಯ ಅಂತ ಹೇಳ್ತಿದ್ದೆಲ್ಲ ಏನು ಜೋ ಅದು ಅಂತ ಅಂದಾಗ ಅವಳು ತುಂಬ ತೊಡರಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ, ಅಪ್ಪ ದೇವರೇ ಪೂರ್ತಿಯಾಗಿ ಸತ್ಯನ ತಿಳ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು, ಏನಿಲ್ಲ ದಶರಥ, ಶಾರದನ ಮಗಳು ದೀಪು ಇದ್ದಳಲ್ಲ, ಅವಳಿಗೆ ಹುಷಾರಿಲ್ಲ ಅನ್ನೋ ಸತ್ಯನ ನೀನು ಹೇಳಿದರೆ ಮನೇಲಿರೋರು ಯಾರು ಕೋಪ ಮಾಡ್ಕೋತಿರ್ಲಿಲ್ಲ ಅಂತ ಬೈತಾ ಇದ್ದೆ ಅಷ್ಟೇ ಅಂತ ಅಂದಾಗ, ಹೌದು ಡ್ಯಾಡ್ ಅದೇ ಅದೇ ಅಂತ ಅಂದ್ಬಿಟ್ಟು ನನಗೆ ಟೈಮ್ ಆಗುತ್ತೆ, ನಾನು ಆಫೀಸಿಗೆ ಹೋಗಬೇಕು, ಅಲ್ಲಿ ಕೊಟೇಶನ್ನ ಮೇಲ್ ಮಾಡಬೇಕು, ನಾನು ಬರ್ತೀನಿ ಅಂತ ಹೇಗೋ ಪ್ಲಾನ್ ಮಾಡಿ ತಪ್ಪಿಸ್ಕೊಂಡು ಜ್ಯೋತಿಕಾ ಆಫೀಸ್ ಕಡೆ ಹೋಗ್ತಾ ಇರ್ತಾಳೆ. ಹಾಗೇನೋ ಕಡೆ ಮತ್ತೆ ದಶರಥ ನೀರು ಕುಡಿತಾ ಇರಬೇಕಾದ್ರೆ ಪಾರಿಜಾತ ತಪ್ಪಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಚಿಕ್ಕಮ್ಮ ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಅಂದಾಗ ಅವಳಿಗೆ ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಏನು ಗೊತ್ತಾ, ಇಪ್ಪತ್ತೈದು ವರ್ಷ ಹಿಂದೆ ನಮ್ಮ ಜೋ ಹುಟ್ಟಿದಾಗ ಹಾಸ್ಪಿಟ್ಲಲ್ಲಿ ನೀವಿದ್ರೆ ಅಲ್ವಾ ಅಂತ ಅಂದಾಗ ಅವಳಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿನೇ ಆಗ್ತಾ ಇರುತ್ತೆ. ಹಾಗೆ ಮಗುನ ಬದಲಾಯಿಸೋದೆಲ್ಲ ನೆನ್ಪು ಮಾಡಿಕೊಂಡು ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಅಲ್ಲಿ ಏನಾಯಿತು ಏನಾಗಿದ್ದಾದರೂ ನೆನಪಿದೆಯಾ ಚಿಕ್ಕಮ್ಮ ಅಂತ ಅಂದಾಗ ಇನ್ನೂ ಟೆನ್ಷನ್ ಜಾಸ್ತಿ ಆಗಿಬಿಟ್ಟು ಅಯ್ಯೋ ಇವನಿಗೇನಾದರೂ ನಾನು ಮಗು ಬದಲಾಯಿಸೋದೇನಾದರೂ ಗೊತ್ತಾಯ್ತಪ್ಪ ದೇವ್ರೆ ಅಂತ ಹಾಗೆ ಒಳೊಳಗೆ ಟೆನ್ಷನ್ ಪಡ್ತಾ ಇರ್ತಾಳೆ. ನನಗೇನು ಗೊತ್ತು ದಶರಥ, ಇಪ್ಪತ್ತೈದು ವರ್ಷದ ಹಿಂದಿನ ಕತೆ ಇದು, ನನಗಂತೂ ನೆನಪಿಲ್ಲ, ಇನ್ನೇನಾಗುತ್ತೆ, ಮಗು ಹುಟ್ಟಿದಾಗ ಅಳುತ್ತೆ, ಆಗ ಡಾಕ್ಟ್ರು ಬಂದು ನೋಡ್ತಾರೆ, ಅಷ್ಟೇ ತಾನೇ ಆಗೋದು, ಇನ್ನೇನಾಗುತ್ತೆ ಅಂತ ಪಾರಿಜಾತ ಮಾತಾಡ್ತಿರ್ಬೇಕಾದ್ರೆ ಅವಳ ಮಾತನ್ನೇ ಈ ಕಡೆ ದಶರಥ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಪಾರಿಜಾತ, ಅಲ್ಲ ಇಷ್ಟು ವರ್ಷದ ಹಿಂದಿನ ಕತೆನೇ ಏನಕ್ಕೆ ಹೇಳ್ತಿದ್ದೀಯ ಅಂತ ಅಂದಾಗ, ಅಲ್ಲ ನಮ್ಮನ್ನು ಬಿಟ್ಟು ಬೇರೆ ಯಾರಾದರೂ ಮಗುನ ಎತ್ಕೊಳಕ್ಕೆ ಅಲ್ಲಿಗೆ ಬಂದಿದ್ರಾ ಚಿಕ್ಕಮ್ಮ ಅಂತ ಅನ್ಬೇಕಾದ್ರೆ, ನಮ್ಮನ್ನು ಬಿಟ್ಟರೆ ಇನ್ಯಾರು ಬರ್ತಾರೆ, ಡಾಕ್ಟರ್ ನರ್ಸು ಯಾರು ಎತ್ಕೊಂಡಿರ್ತಾರೆ, ಇದನ್ನೆಲ್ಲ ಕೇಳೋಕ್ಕಾಗುತ್ತಾ, ಬಿಟ್ಬಿಡು ಅಂತ ಏನೋ ಒಂದು ಹೇಳಿ ಪಾರಿಜಾತ ಹೋಗ್ತಾ ಇದ್ರೆ ಇವನಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ದಶರಥ ಮತ್ತೆ ಯೋಚನೆ ಮಾಡ್ತಿರ್ತಾನೆ, ಅಲ್ಲ ನಾನು ಜಸ್ಟ್ ನಿಮ್ಗೇನಾದರೂ ಗೊತ್ತಿತ್ತಂತ ಕೇಳಿದ್ರೆ ಇವ್ರು ಯಾಕೆ ಇಷ್ಟೊಂಥರ ಟೆನ್ಷನ್ ಮಾಡ್ಕೋತಿದ್ದಾರೆ, ನನಗೆ ಯಾಕೋ ಡೌಟ್ ಬರ್ತಿದೆ, ಈ ಕಡೆ ಜ್ಯೋತಿಕ ಮೇಲೆ ಅತಿಯಾದ ಪ್ರೀತಿಗೂ ಹಾಗೆ ಮಗು ಕಳೆದವರದಕ್ಕೆ ಕೇಳಿದರೆ ಇಷ್ಟೊಂಥರ ಬೆವರೋದಕ್ಕೂ ಏನೋ ಸಂಬಂಧ ಇದೆ, ಆದರೆ ಈ ವಿಷಯನ ಹೆಂಗೆ ನಾನು ಕಂಡಿಡ್ಕೊಳ್ಳೋದು, ಇವ್ರಿಗೇನೋ ಸತ್ಯ ಗೊತ್ತಿದೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ನನ್ನ ಕಡೆ ಪಾಲಾಕ್ಷ ಮತ್ತು ನವೀನ ಇಬ್ಬರು ಸಹ ಕಸ ತಂದು ಎಸ್ಬಿಟ್ಟು ಹೇಳ್ತಾ ಇರ್ತಾರೆ, ಅಲ್ಲ ಈ ಸಿಕ್ಕಿದ್ದೆ ವಟಾರದವರು ಚಾನ್ಸ್ ಅಂತ ಇರೋ ಬರೋ ಕೆಲಸ ಎಲ್ಲ ನಮ್ಮ ಹತ್ರನೇ ಮಾಡಿಸ್ತಾ ಇದ್ರಲ್ಲಪ್ಪ, ಏನಾಗಿದೆ ಇವರಿಗೆ ಅಂತ ಅಂದಾಗ, ನನಗೆ ಅದೆಲ್ಲ ಕಣೋ ಟೆನ್ಷನ್ ಇರೋದು, ನಾವು ಇಷ್ಟು ಕಷ್ಟಪಟ್ಟರು ಸಹ ಫೋನ್ ಸಿಗಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಂಗಡಿ ಹತ್ರ ನಿಂತ್ಕೊಂಡು ಸಿದ್ದು ಆ ಫೋನ್ನ ಆನ್ ಮಾಡ್ತಾ ಇರ್ತಾನೆ.
ಅದನ್ನು ನವೀನ ನೋಡಿ ತುಂಬ ಟೆನ್ಷನ್ ಮಾಡ್ಕೊಂಡು, ಅಪ್ಪ ಅಲ್ಲಿ ನೋಡು ಆ ಫೋನು ಸಿದ್ದು ಹತ್ರ ಇದೆ, ಇನ್ನೇನು ಆನ್ ಆಗ್ತಿದೆ ನೋಡು, ವೀಡಿಯೋ ಬೇರೆ ನೋಡಿದರೆ ಗತಿ ಏನು ಅಂತ ಇಬ್ಬರು ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪು ಫೋನ್ ಆನ್ ಆಯ್ತಲ್ಲ ಅಂತ ಸಿಕ್ಕಾಬಟ್ಟೆ ಖುಷಿಯಿಂದ ಕುಣಿತಾ ಇರಬೇಕಾದ್ರೆ, ಕೊಡಪ್ಪ ನಾನು ಗೇಮ್ ಆಡ್ತೀನಿ ಅಂತ ಕೇಳ್ತಾ ಇರ್ತಾಳೆ. ಆ ಕಾಲ್ ಲಿಸ್ಟಲ್ಲಿ ಯಾರ ಹೆಸರಿದೆ ನೋಡ್ತೀನಿ ಇರು ಪುಟ್ಟ ಅಂತ ನೋಡ್ತಾ ಇರಬೇಕಾದ್ರೆ, ನವೀನ ಏನಾದರೂ ಮಾಡೋ ಏನಾದರೂ ಮಾಡಿ ಆ ಫೋನ್ ಹಾಳು ಮಾಡೋ, ಹೋಗೋ ಹೋಗೋ ಅಂತ ಅಂದಾಗ, ಅಪ್ಪ ನಾನೇನು ಮಾಡೋಣಪ್ಪ ಅಂತ ಅಂದಾಗ, ಏನೋ ಒಂದು ದಾರಿ ಕಾಣುತ್ತೆ ಹೋಗು ಅಂತ ಅವನನ್ನು ಕಳಿಸ್ದಾಗ ಈ ಕಡೆ ನವೀನ ಬೇಕು ಬೇಕು ಅಂತಲೇ ಸಿದ್ದುನ ಜೋರಾಗಿ ತಳ್ಳಿಬಿಡ್ತಾನೆ. ತಳ್ಳಿದ ತಕ್ಷಣ ಆ ಫೋನು ಬಿದ್ದೋಗ್ಬಿಡುತ್ತೆ. ಬಿದ್ದೋಗಿದ ತಕ್ಷಣ ಆ ಫೋನ್ ಮೇಲೆ ಯಾರೋ ಸ್ಕೂಟಿನ ಹತ್ತಿಸ್ಕೊಂಡು ಹೋದಾಗ ಅದು ನುಚ್ಚು ನೂರು ಹಾಗೇ ಬಿಡುತ್ತೆ. ಅದನ್ನು ನೋಡಿ ಪಾಲಾಕ್ಷ ತುಂಬ ಖುಷಿ ಪಡ್ತಾ ಇದ್ರೆ ಶಾರದನಿಗೂ ಸಿದ್ದನಿಗೂ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ನವೀನ ಫೋನ್ ತಗೋ ಬಂದ್ಬಿಟ್ಟು, ಸಾರಿ ಸರ್, ನಾನು ಬೇಕು ಅಂತ ಈ ರೀತಿ ಮಾಡಲಿಲ್ಲ, ಸಾರಿ ನನ್ನ ಕ್ಷಮಿಸಿ ಅಂತ ಅಂದಾಗ, ನಿಮ್ಮ ತಲೆನೇನು ಬುದ್ಧಿಲ್ವೇನ್ರಿ, ಆ ಫೋನ್ನ ಚಾರ್ಜರ್ ತಂದು ಕಷ್ಟಪಟ್ಟು ಹಾಕಿ ಯಾರ್ದು ಅಂತ ನೋಡಿ ಕೊಡೋಣ ಅನ್ನೋ ಅಷ್ಟರೊಳಗೆ ಈ ರೀತಿ ಮಾಡಿದ್ರಲ್ಲ ಅಂತ ಆ ಫೋನ್ನ ತಗೊಂಡು ನೋಡ್ತಾ ಇದ್ರೆ ತನ್ನ ಪಾಡಿಗೆ ತಾನು ಸಾರಿ ಕೇಳಿ ಬೇಕು ಬೇಕು ಅಂತ ನವೀನ ಈ ಕಡೆ ಓಡೋಡಿ ಬರ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಫೋನು ಹಾಳಾಗ್ಬಿಡ್ತು ಶಾರದವ್ರೆ, ಛೇ ವರ್ಕ್ ಆಗಲ್ಲ ಅಂತ ಅನ್ಸುತ್ತೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ದೀಪು ನನಗೆ ಫೋನ್ ಬೇಕೇ ಬೇಕು, ನಾನು ಗೇಮ್ ಆಟಾಡಲೇಬೇಕು ಅಪ್ಪ ಅಂತ ಆಟ ಮಾಡ್ತಿರ್ಬೇಕಾದ್ರೆ ಶಾರದಾ ಬೈತಾ ಇರ್ತಾಳೆ. ಅದೇ ನಮ್ಮ ಫೋನ ಹೋದ್ರೋಗುತ್ತೆ ಬಿಡು, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತೀಯ ಅಂತ ಹೊಡಿತಿರ್ಬೇಕಾದ್ರೆ, ಬಿಟ್ಬಿಡಿ ಶಾರದವ್ರೆ, ಅವಳನ್ನ ಯಾಕೆ ಕದಲಿಸ್ತಾ ಇದ್ದೀರಾ, ಬಾ ಪುಟ್ಟ ನಿನಗೆ ದೋಸೆ ಅಲ್ಲ ಇಡ್ಲಿ ಎಲ್ಲ ಇದೆ ತಿನ್ಬಾ ಅಂತ ಅವಳಿಗೆ ಇಡ್ಲಿನ ತಿನ್ನಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಕಡೆ ನವೀನ ಬಂದ್ಬಿಟ್ಟು ಪಾಲಾಕ್ಷನ್ಗೆ ಹೇಳ್ತಾ ಇರ್ತಾನೆ, ಅಪ್ಪ ಫೋನಂತೂ ತರೋಕ್ಕಾಗಲಿಲ್ಲ, ಆದರೆ ಅದು ಫುಲ್ಲು ಡ್ಯಾಮೇಜ್ ಆಗಿದೆ, ಖಂಡಿತ ಅದು ಯಾವತ್ತೂ ಆನ್ ಆಗಲ್ಲಪ್ಪ, ಆ ರೀತಿ ಮಾಡಿದ್ದೀನಿ, ವೀಡಿಯೋ ಬಗ್ಗೆ ನಮಗೆ ಟೆನ್ಷನ್ ಕಡಿಮೆ ಆಯಿತು ಅಂತ ಅಂದಾಗ, ಅಪ್ಪ ಸದ್ಯ ಬಂದಿದ್ದ ಕೆಲಸ ಆಯಿತು, ಬಾ ನಾವು ಆದಷ್ಟು ಬೇಗ ಹೋಗೋಣ ಅಂತ ಪಾಲಾಕ್ಷ ನವೀನ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇರ್ತಾರೆ. ಇನ್ನೊಂದು ಕಡೆ ವಟಾರದೊಳಗೆ ಈ ಕಡೆ ಓನರ್ ಬರ್ತಿರ್ಬೇಕಾದ್ರೆ ಈ ಕಡೆ ಸಂಜಯ್ ಹೇಳ್ತಾ ಇರ್ತಾನೆ, ಏ ಸುಮ್ಮನೆ ನಿಂತ್ಕೊಳ್ಳೋ, ಓನರ್ ಬರ್ತಾರೆ, ಸ್ವಲ್ಪ ಡಿಸಿಪ್ಲಿನ್ ಕಲ್ತ್ಕೊ ಅಂತ ಅಂದಾಗ ಅಷ್ಟೊತ್ತಿಗೆ ಓನರ್ ಬರೋದನ್ನು ನೋಡಿ ಕುಡ್ಕ, ಗುಡ್ ಮಾರ್ನಿಂಗ್, ಏನು ಸರ್ ಅಪರೂಪಕ್ಕೊಂದು ಒಳ್ಳೆ ಕೆಲಸ ಮಾಡಿಸಿದಿರಾ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಮಂಗಳಮ್ಮನೂ ಸಹ ಹೇಳ್ತಾ ಇರ್ತಾಳೆ, ವಟಾರದಲ್ಲಿರೋ ನೆಲ್ಲಿ ಮತ್ತು ಪೈಪುಗಳನ್ನೆಲ್ಲ ನೀವು ಸರಿ ಮಾಡಿಸಿದ್ರಲ್ಲ sir, thank you so much, ಇವಾಗ ನೀರು ಎಲ್ಲೂ ಸಹ ಲೀಕ್ ಆಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಓನರ್ಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಏನು ಹೇಳ್ತಾ ಇದ್ದೀರಾ, ನಾ ಯಾವ ಪ್ಲಂಬರ್ನ ಕರೆಸಿಲ್ಲ ಅಂತ ಅಂದಾಗ ಕುಡ್ಕ, ಏನು ಸರ್ ಕುಡಿದು ಮಾತಾಡ್ತಾ ಇದ್ದೀರಾ, ಎಲ್ಲರೂ ಬಂದು ಅವ್ರು ಆಲ್ರೆಡಿ ಮಾಡಿಕೊಟ್ಟಾಯಿತು, ಹಿಂಗೆ ಹೇಳ್ತಿದ್ದೀರಾ ಅಂತ ಅಂದಾಗ, ನಿಮಗೇನಾರ ತಲೆ ಕೆಟ್ಟಿದೆಯಾ, ನನ್ನನ್ನು ಯಾಕೆ ತಲೆ ಕೆಡಿಸ್ತಾ ಇದ್ದೀರಾ, ನಾ ಯಾ ಯಾವ ಪ್ಲಂಬರ್ಸ್ಗೂ ಫೋನ್ ಮಾಡಿಲ್ಲ, ಬರೋಕ್ಕೂ ಹೇಳಿಲ್ಲ, ಎಲ್ಲ ಹೊರಗಡೆ ಹೋದವನು ಇವಾಗ ಬರ್ತಾಯಿದ್ದೀನಿ ಅಂತ ಅಂದಾಗ ಅಲ್ಲಿರೋ ವಟಾರ ಜನಗಳಿಗೆಲ್ಲ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಹಾಗೆ ನನ್ನ ಕಡೆ ದೀಪುಗೆ ನಿನಗೆ ಇಷ್ಟ ಅಂತ ಇಡ್ಲಿ ಎತ್ತಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿದೆ ತಿನ್ನು ಪುಟ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ನೀವಿಬ್ಬರು ಜೊತೆಯಾಗಿ ತಿನ್ನಿಸಿದ್ರೆ ಮಾತ್ರ ತಿಂತೀನಿ ಅಂತ ಅಂದಾಗ ಸರಿ ಪುಟ್ಟ ಅಂತ ಇಬ್ಬರು ಖುಷಿಯಿಂದ ದೀಪುಗೆ ಇಡ್ಲಿ ತಿನ್ನಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಓನರ್ ಹೇಳ್ತಾ ಇರ್ತಾರೆ, ಅಲ್ಲ ಬಸ್ಸಿಗೆ ದುಡ್ಡು ಕೊಡಬೇಕಲ್ಲ ಅಂತ ನಾನು ನಡ್ಕೊಂಡು ಬರ್ತಾ ಇದ್ದೀನಿ, ಅಂಥದ್ರಲ್ಲಿ ಪ್ಲಂಬರ್ನ ನಾನು ಕರೆಸ್ತೀನಿ ಅಂತ ಅಂದಾಗ ಕುಡ್ಕ ಹೇಳ್ತಾ ಇರ್ತಾನೆ, ಅದೇ ಅದೇ ನನಗೆ ಡೌಟ್ ಇತ್ತು, ಇಷ್ಟು ಜುಪ್ನಾಗಿರೋ ನಮ್ಮ ಓನರು ಹೆಂಗೆ ಪ್ಲಂಬರ್ನ ಕರೆಸಿದ್ರು ಅಂತ ಅಂತ ಅನ್ಬೇಕಾದ್ರೆ ಏನು ಅಂದೆ ಅಂತ ಕೂಗಾಡ್ತಾ ಇರ್ತಾರೆ. ನಥಿಂಗ್ ನಥಿಂಗ್ ಏನೂ ಅಂದಿಲ್ಲ ಅಂತ ಮತ್ತೆ ಕುಡ್ಕ ಬಾಯಿ ಮೇಲೆ ಬಲ್ಲಿಟ್ಕೊಂಡು ನಾಟಕ ಮಾಡ್ತಾ ಇರ್ತಾನೆ. ಹಾಗೆ ಒಂದ್ ಕಡೆ ಮುದುಕಿ ಒಳಗಡೆಯಿಂದ ಎದ್ದು ಬರ್ತಿರ್ಬೇಕಾದ್ರೆ ತಲೆ ಸುತ್ತಿ ಬೀಳ್ತಾ ಇದ್ರೆ ಈ ಕಡೆ ಶಾರದಾ ಸಿದ್ದು ಓಡ್ ಬಂದು ಇಟ್ಕೋತಾರೆ.
ಯಾಕಜ್ಜಿ ಈ ರೀತಿ ಬಿಸಿಲಲ್ಲಿ ಬರ್ತಾ ಇದ್ದೀರಾ? ನಾನು ಹೇಳ್ದೆ ತಾನೇ ಬರಬೇಡಿ ಅಂತ ಅಂತ ಬನ್ನಿ, ಇವತ್ತು ಊಟ ತಿಂಡಿ ಎಲ್ಲನೂ ನಾನೇ ಮಾಡ್ತೀನಿ, ನಿಮ್ಮ ಸೇವೆನೂ ನಾನೇ ಮಾಡ್ತೀನಿ ಅಂತ ಶಾರದಾ ಒಳಗಡೆ ಕತ್ಕೊಂಡು ಹೋಗಿ ಕೂರಿಸಿ ಅವರಿಗೆ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಸಿದ್ದು ಇದು ನಿಮ್ಮ ಇವತ್ತಿನ ವ್ಯಾಪಾರದ ದುಡ್ಡು ಅಂತ ಕೊಡ್ತಾ ಇರ್ತಾನೆ. ಅದನ್ನು ನೋಡಿ ಅಜ್ಜಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿ ಇಷ್ಟೊಂಥರ ದುಡ್ಡಪ್ಪ, ಎಲ್ಲ ಇಡ್ಲಿ ವ್ಯಾಪಾರ ಆಯಿತಾ ಅಂದಾಗ ಹೌದು, ಒಂದು ಇಡ್ಲಿನೂ ಸಹ ಮಿಗ್ಲಿಲ್ಲ, ಎಲ್ಲ ಮುಗಿಬಿದ್ದು ಇಡ್ಲಿ ಬೇಕು ಇಡ್ಲಿ ಬೇಕು ಅಂತ ಅಂತಿದ್ರು ಅಜ್ಜಿ ಅಂತ ಅಂದಾಗ ಅಜ್ಜಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿರುತ್ತೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.